ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಶಾತವಾಹನರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಶಾತವಾಹನರು ಕ್ರಿಸ್ತಪೂರ್ವ ಎರಡು ನೂರ ಮೂವತ್ತರಿಂದ ಕ್ರಿಸ್ತಶಕ ಎರಡು ನೂರ ಇಪ್ಪತ್ತೈದರವರೆಗೆ ಆಳ್ವಿಕೆಯನ್ನು ನಡೆಸಿದರು. ಮೌರ್ಯರ ಪತನದ ನಂತರ ಭಾರತದಲ್ಲಿ ಅನೇಕ ಸಣ್ಣ ಪುಟ್ಟ ರಾಜ್ಯಗಳು ತಲೆ ಎತ್ತಿದವು. ಅವುಗಳಲ್ಲಿ ಕೆಲವು ಮೌರ್ಯರ ಸಾಮಂತರಾಗಿದ್ದರು. ನಂತರ ಅವರೇ ಸ್ವತಂತ್ರರಾದರು. ಶಾತವಾಹನರು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಗಮನಾರ್ಹ ಸ್ಥಾನ ಗಳಿಸಿದ್ದಾರೆ. ದಕ್ಷಿಣದಲ್ಲಿ ಏಳಿಗೆಗೆ ಬಂದ ಶಾತವಾಹನರು ಸಹ ಮೌರ್ಯರ ಸಾಮಂತರಾಗಿದ್ದರು. ಕ್ರಿಸ್ತಪೂರ್ವ ಎರಡು ನೂರ ಮೂವತ್ತರಿಂದ ಕ್ರಿಸ್ತಶಕ ಎರಡು ನೂರ ಇಪ್ಪತ್ತೈದರವರೆಗೆ ಆಳ್ವಿಕೆ ನಡೆಸಿದರು. ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಅವರು ಸಾಧಿಸಿದ ರಾಜಕೀಯ ಸಂಘಟನೆ ಅವರ ಸಾಧನೆಗಳಲ್ಲಿ ಪ್ರಮುಖವಾದದ್ದು. ಶಾತವಾಹನರು ಸಾಹಸಿಗಳು, ಸಮರ್ಥ ಆಡಳಿತಗಾರರು, ಸಾಹಿತ್ಯ, ಕಲೆ ಪ್ರೇಮಿಗಳು ಹಾಗೂ ಧರ್ಮ ಸಹಿಷ್ಣುತೆ ಉಳ್ಳವರಾಗಿದ್ದರು. ಭಾರತದ ಸಂಸ್ಕೃತಿಗೆ ತಮ್ಮದೇ ಆದ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ ಮತ್ತು ಶ್ರೀಮಂತಗೊಳಿಸಿದ್ದಾರೆ. ನೂತನ ಶಾಲಿವಾಹನ ಶಕೆಯನ್ನು ಸಹ ಆರಂಭಿಸಿದವರು ಶಾತವಾಹನರು ಎಂದು ನಂಬಲಾಗಿದೆ. ಶಾತವಾಹನರ ರಾಜ್ಯ ಸ್ಥಾಪಕ ಸೀಮುಖ. ಸೀಮುಖನ ರಾಜಧಾನಿ ಅಥವಾ ಶಾತವಾಹನ ರಾಜಧಾನಿ ಪೈಠಾಣ್. ಸೀಮುಖ ಇಪ್ಪತ್ತೆರಡು ವರ್ಷ ಮೌರ್ಯರ ಸಾಮಂತನಾಗಿ ಆಳ್ವಿಕೆಯನ್ನು ನಡೆಸಿದ. ಸೀಮುಖನ ನಂತರ ಆಳ್ವಿಕೆಗೆ ಬಂದವನು ಕನ್ಹ ಅಥವಾ ಕೃಷ್ಣ. ಸೀಮುಖನ ಸೋದರ ಕನ್ಹ. ಕನ್ಹ ಅಶೋಕನ ಸಮಕಾಲೀನವನು. ಇನ್ನು ಎರಡನೇ ಶಾತಕರ್ಣಿ ಕ್ರಿಸ್ತಪೂರ್ವ ನೂರ ಎಂಬತ್ನಾಲ್ಕರಿಂದ ನೂರ ಇಪ್ಪತ್ತೆಂಟು ಶಾತವಾಹನರ ರಾಜ್ಯವನ್ನು ವಿಂಧ್ಯ ಪರ್ವತದಿಂದ ಕೊಂಕಣದವರೆಗೂ ವಿಸ್ತರಿಸಿದ. ಇದರ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಸಹ ಆಚರಿಸಿದ. ಈ ದಿಗ್ವಿಜಯದ ನಂತರವೇ ಅವನು ದಕ್ಷಿಣಾಪಥ ಸಾರ್ವಭೌಮ ಎಂಬ ಬಿರುದನ್ನು ಧರಿಸಿದ. ಈತನ ಪತ್ನಿ ನಾಗನಿಕ ನಾಗಘಾಟ ಗುಹಾಂತರ ದೇವಾಲಯಗಳಲ್ಲಿ ಒಂದು ಶಾಸನವನ್ನು ಕೊರೆಸಿದ್ದಾಳೆ ನಾಗನಿಕ. ಇನ್ನು ಹಾಲ ಕ್ರಿಸ್ತಶಕ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವರ್ಷ. ಇವನು ಶಾತವಾಹನರ ಅರಸರಲ್ಲಿ ಹದಿನೇಳನೆಯವನು ಹಾಲ. ಶಾಂತಿಪ್ರಿಯನಾದ ಈತ ಘನ ವಿದ್ವಾಂಸನಾಗಿದ್ದ ಮತ್ತು ನಾಲ್ಕು ವರ್ಷಗಳ ಕಾಲ ಮಾತ್ರ ಆಳ್ವಿಕೆಯನ್ನು ನಡೆಸಿದ ಹಾಲ. ಹಾಲನ ಸೇನಾನಿ ಸಿಂಹಳದ ಮೇಲೆ ಒಂದು ಯಶಸ್ವಿ ದಾಳಿಯನ್ನು ನಡೆಸಿದ. ಇನ್ನು ಗೌತಮಿಪುತ್ರ ಶಾತಕರ್ಣಿ ಕ್ರಿಸ್ತಶಕ ಎಪ್ಪತ್ತರಿಂದ ತೊಂಬತ್ತೈದು. ಶಾತವಾಹನರ ಅರಸರಲ್ಲಿ ಅತ್ಯಂತ ಪ್ರಸಿದ್ಧನಾದವನು ಗೌತಮಿಪುತ್ರ ಶಾತಕರ್ಣಿ. ತಂದೆ ಶಿವಸಾತ್ವಿ ಶಾತಕರ್ಣಿ, ತಾಯಿ ಗೌತಮಿ ಬಾಲಶ್ರೀ. ಅಧಿಕಾರಕ್ಕೆ ಬಂದ ಗೌತಮಿಪುತ್ರ ಶಾತಕರ್ಣಿ ಶಕರ ನಹಪಾಲನನ್ನು ಕ್ರಿಸ್ತಶಕ ಎಪ್ಪತ್ತೆಂಟರಲ್ಲಿ ಮಣಿಸಿದನು. ಈ ಸಾಧನೆಯ ನೆನಪಿನಲ್ಲಿ ಹೊಸ ಶಕೆಯನ್ನು ಆರಂಭಿಸಲಾಯಿತು. ಗೌತಮಿಪುತ್ರ ಶಾತಕರ್ಣಿಯ ದಿಗ್ವಿಜಯ ದಿಗ್ವಿಜಯದ ಬಗ್ಗೆ ನಾಸಿಕದ ಬಳಿ ಶಾಸನ ಲಭ್ಯವಾಗಿದೆ. ಶಾತವಾಹನರ ಸಾಮ್ರಾಜ್ಯ ಮತ್ತೆ ತನ್ನ ಹಿಂದಿನ ಪ್ರಾಂತ್ಯಗಳನ್ನು ಪಡೆದು ವಿಸ್ತಾರಗೊಳಿಸಿತು.
ಶಾತಕರ್ಣಿಯ ದಿಗ್ವಿಜಯದ ಪರಿಣಾಮವಾಗಿ ಶಾತವಾಹನರ ಸಾಮ್ರಾಜ್ಯ ಕೃಷ್ಣಾ ನದಿ ದಂಡೆ, ಹೈದರಾಬಾದ್, ಸೌರಾಷ್ಟ್ರ, ಗೋದಾವರಿ ನದಿ ಪ್ರದೇಶ, ವಿದರ್ಭ, ಆವಂತಿಯ ಪ್ರದೇಶದವರೆಗೂ ವ್ಯಾಪಿಸಿತು. ವಿಶಾಲ ಸಾಮ್ರಾಜ್ಯವನ್ನು ಆಳಿದ ಗೌತಮಿಪುತ್ರ ಶಾತಕರ್ಣಿ ತ್ರೈ ಸಮುದ್ರತೋಯಪೀತವಾಹನ ಎಂಬ ಬಿರುದನ್ನು ಪಡೆದನು. ಅಂದರೆ ಮೂರು ಸಮುದ್ರಗಳಲ್ಲಿ ಮಿಂದ ಪೀತಾಂಬರದಿಂದ ಅಲಂಕೃತವಾದ ಕುದುರೆಗಳನ್ನು ವಾಹನನಾಗಿ ಹೊಂದಿದವನು ಎಂದರ್ಥ. ಗೌತಮಿಪುತ್ರ ಶಾತಕರ್ಣಿ ಶಾತವಾಹನರಲ್ಲಿ ಸಮರ್ಥನಾದ ದೊರೆ, ಆಕರ್ಷಕ ವ್ಯಕ್ತಿತ್ವವುಳ್ಳವನಾಗಿದ್ದನು. ತನ್ನ ಅಂತಿಮ ದಿನದಲ್ಲಿ ಬಿಟ್ಟು ಸೋಲುಂಡವನೇ ಅಲ್ಲ ಎಂದು ಹೇಳಲಾಗಿದೆ. ದಕ್ಷ ಆಡಳಿತಗಾರ, ಪ್ರಜೆಗಳ ಹಿತಚಿಂತಕನಾಗಿದ್ದು ಅವರ ಕಲ್ಯಾಣ ಕಾರ್ಯಕ್ರಮಗಳಿಂದ ಜನಪ್ರೀತಿಯನ್ನು ಗಳಿಸಿದ. ಕೃಷ್ಣಾ ಗೋದಾವರಿ ನದಿ ಬಯಲಿನಲ್ಲಿ ನೀರಾವರಿ ವ್ಯವಸ್ಥೆ ಸುಧಾರಿಸಿ ಕೃಷಿಗೆ ಒತ್ತು ನೀಡಿದ. ಗೌತಮಿಪುತ್ರ ಶಾತಕರ್ಣಿಯ ಉತ್ತರಾಧಿಕಾರಿ ಎರಡನೇ ಪುಲುಮಾಯಿ ಕ್ರಿಸ್ತಶಕ ನೂರ ಮೂವತ್ತರಿಂದ ನೂರ ಐವತ್ನಾಲ್ಕರವರೆಗೆ ಆಳ್ವಿಕೆಯನ್ನು ನಡೆಸಿದ. ಇನ್ನು ಶಾತವಾಹನರ ಆಡಳಿತ. ಶಾತವಾಹನರ ಆಡಳಿತದಲ್ಲಿ ಅರಸನೇ ರಾಜ್ಯದ ಮುಖ್ಯಸ್ಥನಾಗಿದ್ದರು. ಆಡಳಿತದ ಸೌಕರ್ಯಕ್ಕಾಗಿ ರಾಜ್ಯವನ್ನು ಜನಪದ, ವಿಷಯ ಮತ್ತು ಸೀಮೆ, ಡಿವಿಜನ್, ಜಿಲ್ಲೆ, ತಾಲೂಕುಗಳನ್ನಾಗಿ ವಿಂಗಡಿಸಲಾಗಿತ್ತು. ಅಮಾತ್ಯ ಮತ್ತು ಮಹಾಸೇನಾಧಿಪತಿ ರಾಜ್ಯದ ಮುಖ್ಯ ಅಧಿಕಾರಿಯಾಗಿದ್ದರು. ಮಹಾಮಾತ್ರರು, ಭಂಡಾರಿಕರು ವಿವಿಧ ಶಾಖೆಗಳ ಮುಖ್ಯಸ್ಥರಾಗಿದ್ದರು. ಈ ಅಧಿಕಾರಿಗಳ ಸಹಾಯಕ್ಕೆ ಲೆಕ್ಕಿಗ ಅಥವಾ ಲೇಖಕರಿದ್ದರು. ಪ್ರಾಕೃತ ಆಡಳಿತ ಭಾಷೆಯಾಗಿತ್ತು ಶಾತವಾಹನರದ್ದು ಪ್ರಾಕೃತ ಆಡಳಿತ ಭಾಷೆ. ಶಾತವಾಹನರ ಆರ್ಥಿಕತೆ. ಶಾತವಾಹನರ ಕಾಲದಲ್ಲಿ ಆರ್ಥಿಕತೆ ದಕ್ಷಿಣ ಭಾರತದಲ್ಲಿ ಉನ್ನತ ಸ್ಥಿತಿಯಲ್ಲಿತ್ತು. ದಕ್ಷಿಣ ಭಾರತ ಮತ್ತು ಯುರೋಪ್ ಖಂಡಗಳ ನಡುವೆ ನಡೆಯುತ್ತಿದ್ದ ವ್ಯಾಪಾರವನ್ನು ತಿಳಿಯಲು ಅಂದಿನ ಗ್ರೀಕ್ ಗ್ರಂಥಗಳು ಸಹಾಯಕವಾಗಿವೆ. Periplus of the Erythraean Sea ಇದು ಈ ಗ್ರಂಥಗಳಿಂದ ರೋಮ್ ಚಕ್ರಾಧಿಪತ್ಯಕ್ಕೆ ದಕ್ಷಿಣ ಭಾರತದಿಂದ ಪಚ್ಚೆ, ವಜ್ರ, ಚಿನ್ನ, ಬೆಳ್ಳಿಯ ಆಭರಣಗಳು, ಮಸ್ಲಿನ್ ಬಟ್ಟೆ, ಮೆಣಸು, ಏಲಕ್ಕಿ, ಶ್ರೀಗಂಧ ಮುಂತಾದ ಸಾಮಗ್ರಿಗಳು ರಫ್ತಾಗುತ್ತಿದ್ದವು ಎಂದು ತಿಳಿದುಬಂದಿದೆ. ಸುವರ್ಣ ಮತ್ತು ದಿನಾರ ಎಂಬ ಚಿನ್ನದ ನಾಣ್ಯಗಳು ಶಾತವಾಹನರ ಕಾಲದಲ್ಲಿ ಬಳಕೆಯಲ್ಲಿದ್ದವು. ಕುಶಾಣ ಎಂಬ ಬೆಳ್ಳಿಯ ನಾಣ್ಯವೂ ಸಹ ಬಳಕೆಯಲ್ಲಿತ್ತು. ಶಾತವಾಹನರ ಧಾರ್ಮಿಕ ಮತ್ತು ಸಾಮಾಜಿಕ ಜೀವನ. ಅಂದಿನ ಧಾರ್ಮಿಕ ಮತ್ತು ಸಾಮಾಜಿಕ ಜೀವನವನ್ನು ತಿಳಿಯಲು ಶಾಸ್ತ್ರಗಳು ಮತ್ತು ಶಾಸನಗಳು ಮತ್ತು ಗ್ರಂಥಗಳು ಸಹಾಯಕವಾಗಿವೆ. ರಾಜರು ವೈದಿಕ ಮತದವರಾದರೂ ಬೌದ್ಧ ಮತ್ತು ಜೈನ ಮತಗಳಿಗೆ ಪ್ರೋತ್ಸಾಹ ನೀಡಿದರು. ಸ್ತ್ರೀಯರಿಗೆ ಸ್ತ್ರೀಯರಿಗೆ ಗೌರವವಿತ್ತು. ವೃತ್ತಿಗನುಸಾರ ಸಮಾಜದಲ್ಲಿ ನಾಲ್ಕು ವರ್ಗಗಳಿದ್ದವು. ಇನ್ನು ಸಾಹಿತ್ಯಿಕ ಕೊಡುಗೆ. ಶಾತವಾಹನರ ಕಾಲದಲ್ಲಿ ಹಾಲನ ಗಾಥಾಸಪ್ತಸತಿ ಇದು ಶೃಂಗಾರಪೂರ್ಣ ಗ್ರಂಥ. ಗುಣಾಢ್ಯನ ಬೃಹತ್ಕಥಾ.
ಮತ್ತು ಸರ್ವವರ್ಮನ ಕಾತಂತ್ರ, ಸಂಸ್ಕೃತ ವ್ಯಾಕರಣ ಗ್ರಂಥ ಇವು ಶಾತವಾಹನರ ಕಾಲದಲ್ಲಿ ರಚಿತವಾಗಿವೆ. ಶಾತವಾಹನರ ಕಾಲದ ಚಿತ್ರಕಲೆ ಹೆಚ್ಚಾಗಿ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದವಾಗಿವೆ. ಈ ಚಿತ್ರಗಳು ಗುಹಾಲಯಗಳು ಮತ್ತು ವಿಹಾರಗಳ ಗೋಡೆಗಳ ಮೇಲೆ, ಕಂಬಗಳ ಮೇಲೆ ಹಾಗೂ ಒಳಛಾವಣಿಗಳ ಮೇಲೆ ಚಿತ್ರಿಸಲ್ಪಟ್ಟಿವೆ. ಬುದ್ಧನ ಜಾತಕಮಾಲಾದಲ್ಲಿ ಬರುವ ಕಥೆಗಳ ದೃಶ್ಯಗಳು, ತಾರಾ ಭಗವತಿ, ಬೋಧಿಸತ್ವರು, ಆನೆ, ಕುದುರೆ, ಹೂಬಳ್ಳಿ ಗಿಡ ಮುಂತಾದ ಪ್ರಾಣಿ ಮತ್ತು ದೃಶ್ಯಗಳನ್ನು ಚಿತ್ರಿಸಲಾಗಿದೆ. ಮಹಿಳೆಯರ ವಿವಿಧ ಬಗೆಯ ಕೇಶಾಲಂಕಾರಗಳನ್ನು ಸಹ ಈ ಚಿತ್ರಗಳಲ್ಲಿ ಕಾಣಬಹುದು. ವೇಷಭೂಷಣ, ಕಂಠಿಹಾರ, ಓಲೆ ಮೊದಲಾದ ಆಭರಣಗಳ ಕೆತ್ತನೆ ಸಹ ಬಹಳ ಸುಂದರವಾಗಿ ಮೂಡಿಬಂದಿವೆ. ಶಾತವಾಹನರ ಕಲೆ ಮತ್ತು ವಾಸ್ತುಶಿಲ್ಪ. ಶಾತವಾಹನರು ಲಲಿತ ಕಲೆಗಳಿಗೆ ಪ್ರೋತ್ಸಾಹ ನೀಡಿದ್ದರು. ಲೋಕವಿಖ್ಯಾತವಾದ ಅಜಂತ ಗುಹಾಂತರ ದೇವಾಲಯಗಳು ಸಹ ಶಾತವಾಹನರ ಕಾಲದಿಂದಲೇ ಪ್ರಾರಂಭವಾದವು. ಅಜಂತ, ಅಮರಾವತಿ ಮೊದಲಾದ ಕಡೆಗಳಲ್ಲಿ ಇರುವ ಬೌದ್ಧ ವಿಹಾರಗಳು, ಛತ್ರಗಳು ಶಾತವಾಹನರ ಕಾಲದ ಪ್ರಸಿದ್ಧ ವಾಸ್ತುಶಿಲ್ಪ ಕೇಂದ್ರಗಳಾಗಿವೆ. ಕರ್ನಾಟಕದಲ್ಲಿ ಸನ್ನತಿ, ಬಳ್ಳಿಗಾವೆ, ಬನವಾಸಿ, ಐಹೊಳೆಗಳಲ್ಲಿ ಸಹ ಬೌದ್ಧ ಸ್ಮಾರಕಗಳಿವೆ. ನಾಸಿಕ, ಕಾರ್ಲೆ, ಕನ್ಹೇರಿಗಳಲ್ಲಿ ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಿದರು. ಬುದ್ಧನ ಜೀವನ ಚರಿತ್ರೆಗೆ ಸಂಬಂಧಿಸ ಸಂಬಂಧಿಸಿದ ಜಾತಕ ಕಥೆಗಳನ್ನು ಕಲ್ಲಿನಲ್ಲಿ ಕಡಿದು ತೋರಿಸಿದ ಚಮತ್ಕಾರ ಇನ್ನೂ ಇವೆ. ಕರ್ನಾಟಕದಲ್ಲಿ ಕದಂಬರು ಮತ್ತು ಗಂಗರು, ದಕ್ಷಿಣದಲ್ಲಿ ಪಲ್ಲವರು, ಇಕ್ಷ್ವಾಕರು ಏಳಿಗೆಗೆ ಬಂದು ಶಾತವಾಹನರ ಸಾಮ್ರಾಜ್ಯ ನಶಿಸಿ ಹೋಯಿತು. ಇದಾಗಿತ್ತು ಸ್ನೇಹಿತರೆ ಶಾತವಾಹನರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.